ಸರ್ವ ಮಹಾತ್ಮವೃಂದಕ್ಕೂ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕರಿಸಿ ಈಗ ಎಲ್ಲ ಪೂಜ್ಯರಿಗೆ ಮಾಲಾರ್ಪಣೆ. ಮಾತೃಶ್ರೀಯವರಿಗೆ ಕಮಲಾ ದೇಸಾಯಿ, ಕಮಲಾ ದೇಸಾಯಿ. ನಾಂದೇಡೆ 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 ಅವ್ರು ಬರ್ರಿ ಮಾಲಾರ್ಪಣೆ ಮಾಡಲಿಕ್ಕೆ. ಮಾಯಪ್ಪ, ಮಾಯಪ್ಪ.
ಪ್ರಾತಸ್ಮರಣೀಯ ಪುರುಷಪೂರ್ಣಿಗಳ ಸ್ವರೂಪಿಗಳಾದ ಶ್ರೀಗಳವರ ಶ್ರೀಚರಣ
ಸಣ್ಣ ಕೇಸರಿ ಶಂಕರಾಂದಮಪ್ಪಗಳವರ 42ನೇ ವರ್ಷದ ವೇದಾಂತ ಪರಿಷತ್ತಿನ ಸರ್ವ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂಥ ತೀರದ ನಿರಾಭಾರಿ ಸದ್ಗುರು ಶಿವವತಾರಿ ಅಪ್ಪಾಜಿಯವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಬ್ರಹ್ಮಸಭೆಯಲ್ಲಿ ಉಪಸ್ಥಿತರಾದ ವಿದ್ವನ್ಮಣಿಗಳಾದ ವಿದ್ಯಾನಂದ ಭಾರತೀಯಪ್ಪಂಗಳವರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ಶಿವರಾಮಾನಂದ ಮಹಾಸ್ವಾಮೀಜಿಯವರು ಮೊದಲುಗೊಂಡು ಸರ್ವಪೂಜ್ಯರ ಮಾತಾಜಿಯವರ ಚರಣಗಳಿಗೆ ಅನೇಕ ನಮನವನ್ನು ಸಮರ್ಪಿಸಿ, ಸಂಗೀತ ಕಲಾ ಬಳಗದವರಿಗೂ ಅನೇಕ ಧನ್ಯವಾದಗಳನ್ನು ಹೇಳಿ, ನಿಮ್ಮೆಲ್ಲರ ಸದು ಹೃದಯದಲ್ಲಿ ಸರ್ವಸಾಕ್ಷಕನಾಗಿ ಬೆಳಗುವಂಥ ಶಂಭುಲಿಂಗನಿಗೂ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ,
ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ,
ಜಿಜ್ಞಾಸಕ್ಕೆ ಇಟ್ಟುಕೊಂಡ ವಿಷಯ ಪ್ರಸ್ಥಾನತ್ರಯದಲ್ಲಿ ಒಂದಾದ ಸ್ಮೃತಿ ಪ್ರಸ್ಥಾನ ಅಂತ ಯಾವುದಂದ್ರೆ ವಿಶ್ವಮಾನ್ಯವಾದ ಭಗವದ್ಗೀತೆಯ 7ನೇ ಅಧ್ಯಾಯದ 16ನೇ ಶ್ಲೋಕವನ್ನು ಇಂದ ಈ ಬ್ರಹ್ಮ ಜಿಜ್ಞಾಸಕ್ಕೆ ಆಧಾರವಾಗಿಟ್ಟುಕೊಂಡು ಭಗವಂತನು ಈ ಶ್ಲೋಕ ಹೇಳುವುದಕ್ಕಿಂತಲೂ ಹಿಂದಿನ ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಮಾತನ, ನಮಾಂ ದುಷ್ಕೃತನೋ ಮೂಢ ಮಾಂ ಪ್ರಪದ್ಯತೆ ನರಾಧಮಃ.
ವಿಷಯ.
ಜಗತ್ತಿನಲ್ಲಿ ದುಷ್ಕೃತಿಗಳು ಅದಾರ, ಸುಕೃತಿಗಳು ಅದಾರ. ಭಗವಂತ ನಿನ್ನನ್ನು ಅತಿ ಭಕ್ತಿಲಿಂದಲೇ, ವಿಶ್ವಾಸದಿಂದಲೇ, ಶ್ರದ್ಧೆಯಿಂದ ಭಜಿಸುವವರು ಯಾರು, ಭಜಿಸಿದವರು ಯಾರು? ಯಾರಿಲ್ಲ, ಯಾರು ಜಗತ್ತಿನಾಗ? ಯಾಕ ಜಗತ್ತಿನಲ್ಲಿ ಒಂದೇ ತರ ಭಕ್ತರು ಇರುವುದಿಲ್ರಿ. ನಾಸ್ತಿಕರು ಇರೋರ, ಆಸ್ತಿಕರು ಇರೋರ. ನಾಸ್ತಿಕರಂಕರ ದೇವರ ಇಲ್ಲ ಅಂತಾರ ಅವ್ರು. ಅವ್ರ ಕೂಡ ಮಾತಾಡಂಗೆ ಇಲ್ಲ ಅವ್ರಿಗೆ. ಎಲ್ಲಿದೇವ್ರ ಅಂತಾರ, ನಾ ಮಾಡಿದ್ದ ಕರೆಯವು, ನಾ ಮಾಡಿದ್ದ ಕರೆ ಅಂತ ವಾದ ಮಾಡ್ತಾರೆ ನಾಸ್ತಿಕರು. ಅದಕ್ಕೆ ನಮಾಂ ದುಷ್ಕೃತನೋ ಮೂಢಃ, ದುಷ್ಕೃತಿಗಳಾದವರು ಯಾಕ ಅವ್ರ ಮನಸ್ಸಿನಲ್ಲಿ ಒಳ್ಳೆಯರ ಮಾಡುವ ಕಂಡು ಸಮಾಧಾನವಾಗಿರುವುದಿಲ್ಲ ಅವರಿಗೆ ದುಷ್ಕೃತಿಗಳು ಅಂತ. ಅವರು ನನ್ನನ್ನು ಭಜಿಸಲಾರರು, ಹೊಂದಲಾರರು ಅಂತ ಹಿಂದಿನ ಶ್ಲೋಕದಲ್ಲಿ ನಮಾಂ ದುಷ್ಕೃತನೋ ಮೂಢಃ ಪ್ರಪದ್ಯಂತೆ ನರಾಧಮಃ ಅಂತ ಉತ್ತರ. ಮತ್ತು ಭಗವಂತ ನಿನ್ನನ್ನು ಯಾರು ಭಜಿಸ್ತಾರ? ಅನನ್ಯ ಪ್ರೇಮಕ ಆ ಭಕ್ತರಲ್ಲಿ ಎಷ್ಟು ಪ್ರಕಾರ ಅದಾರ, ಯಾರು ನನ್ನನ್ನು ಹೊಂದಿರುತ್ತಾರೆ ಅಂತ ಅರ್ಜುನ ತನ್ನ ಮನಸ್ಸಿನಲ್ಲಿ ಇದು ಇಟ್ಟುಕೊಂಡು ಒಂದು ಶ್ಲೋಕಕ್ಕೆ, ಅದಕ್ಕೆ ಭಗವದ್ಗೀತೆ ಭಗವಂತನ ಚತುರ್ವಿಧ ಭಜಂತೆ ಮಾಂ ಜನಃ ಸುಕೃತನೋ ಅರ್ಜುನ ಆರ್ತ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ. ಬಹಳ ಸುಂದರವಾಗಿ ಶ್ಲೋಕ ಇದು. ಈ ಶ್ಲೋಕ ಏನ್ ಮಾಡ್ತಂದ್ರೆ ಪ್ರತಿಯೊಬ್ಬ ಮಾನವನ ಅಂತಃಕರಣದಲ್ಲಿರ್ತಕ್ಕಂಥ ಶೋಕವನ್ನು ಕಳೆಯುವುದೇ ಶ್ಲೋಕ. ಶ್ಲೋಕ ಅದು.
ಶೋಕವನ್ನು ಕಳೆದೈತಿ. ಜೀವನಾದಂಥವನು ಅಲ್ಲದರಲ್ಲಿ ಹೌದೆಂಬ ಭಾವನೆಯನ್ನು ಮಾಡಿಕೊಂಡು ತಪ್ಪು ತಿಳುವಳಿಕೆಯನ್ನು ಕಳೆಯುವುದೇ. ಒಂದು ದುಃಖದಲ್ಲಿ ಪೀಡಿತನ. ನಾವು ಎಷ್ಟು ಸಂಸಾರ ಸರಳ ಅಂತೇವಿ, ಅಷ್ಟದು ದುಃಖ ಐತಿ. ಆ ಸಂಸಾರಕ್ಕೆ ಕಕಾರ ಅಂತ ಕೊಡ್ಬೇಕ್ರಿ. ಅದಕ್ಕೆ ಸಂಸ್ಕಾರ ಅಂತ. ಅವನಿಗೆ ಸ್ವರೂಪ ಜ್ಞಾನವನ್ನು ತಿಳಿಬೇಕನ್ನೋ ಹಂಬಲ ಇತ್ತು ಅಂತ ಎರಡನೇದು. ಮೂರನೇ ಅರ್ಥಾರ್ಥಿ. ಈ ಲೋಕದಲ್ಲಿ ಸ್ತ್ರೀ, ಪುತ್ರ, ಧನ, ಕನಕ ಎಲ್ಲದೂ ಕೊಡ್ತಾನೆ. ಇಲ್ಲಿಯೂ ನಾನು ಸುಖವಾಗಿರಬೇಕು, ಈ ದೇಹತ್ಯಾಗ ನಂತರ ಪರಲೋಕದಲ್ಲಿಯೂ ನಾನು ಸುಖ. ಇನ್ನು ಕೆಲವೊಂದು ಜ್ಞಾನಿ, ಈ ಮಹಾತ್ಮ ಜ್ಞಾನಿ ಅಂದ್ರೇನು? ಈ ಕರ್ಮಗಳಲ್ಲಿ ಪುಣ್ಯ ಕರ್ಮದಲ್ಲಿ ಒಂದು ಸಕಾಮ ಕರ್ಮ ಅಂತಲೂ, ಇನ್ನೊಂದು ನಿಷ್ಕಾಮ ಕರ್ಮ ಅಂತಲೂ. ಇವರು ಮೂರು ಮಂದಿ ಸಕಾಮ, ಆರ್ತ, ಜಿಜ್ಞಾಸು, ಅರ್ಥ. ಇವು ಮೂರು ಮಂದಿ ಸಕಾಮಿಗಳೇ. ಇವರು ಸಾಧಿಸಿ ಸಾಧಿಸಿ ಮತ್ತೆ ನಿಷ್ಕಾಮ ಬರುತ್ತಾರೆ ಅಂತ ಮುಂದೆ ಜ್ಞಾನಿ ಮಾತ್ರ ನಿಷ್ಕಾಮ. ಅದಕ್ಕೆ ಜ್ಞಾನಿ ತ್ವಾತ್ಮೈವ ಏವ ಮತಂ. ಜ್ಞಾನಿ ನನ್ನ ಭಕ್ತ ಅನ್ನಿಲ್ಲ, ನನ್ನ ಸ್ವರೂಪವೇ ಜ್ಞಾನಿ ಅಂತ ಭಗವದ್ಗೀತೆಯಲ್ಲಿ ಬಹಳ ಸುಂದರವಾಗಿ ಹೇಳಿದ್ರು. ಇದರಲ್ಲಿ ಯಾಕೆ ಜ್ಞಾನಿ ನನ್ನ ಆತ್ಮ ಸ್ವರೂಪ ಅಂದ್ರ, ಅವನ ದೃಷ್ಟಿಲಿ ಎಲ್ಲರೊಳಗೂ ಆತ್ಮ ಚೈತನ್ಯವನ್ನೇ ಕಾಣ್ತಾನೆ. ಮತ್ತು ಅವನ ದೃಷ್ಟಿಲಿ ಏನು ಕಾಣುದಲ್ಲಪ್ಪ? ನಾಮರೂಪಾತ್ಮಕ ಈ ಪ್ರಪಂಚವೇ.